ನನ್ನ ಹೆಸರು ದೇವರಾಜ್, ರಾಜ್ಯಾಧ್ಯಕ್ಷರು, ಸಚಿವ ಸಂಪುಟ. ಗ್ರಾಮ ಸಹಾಯಕರ ಬಗ್ಗೆ ಕಾಳಜಿ ಇದ್ರೆ ಕಡತವನ್ನು ತರಿಸ್ಕೊಂಡು ನಾವು ಏನು ಮುಷ್ಕರ ಮಾಡ್ತಾ ಇದ್ದೀವಿ, ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕು, ಸರ್ಕಾರ ಗಮನ ನೀವು ಸೆಳಿಬೇಕು. ನಾನು ಒಂದು ರಾಜ್ಯ ಸಂಘದಿಂದ ಈ ಒಂದು ಫ್ರೀಡಂ ಪಾರ್ಕ್ ಅಲ್ಲಿ ಮುಷ್ಕರದಲ್ಲಿ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ನಮ್ಮ ಮಕ್ಕಳನ್ನ ಹೆಂಗೆ ವಿದ್ಯಾಭ್ಯಾಸ ಮಾಡ್ಸೋಕ್ಕಾಗುತ್ತೆ? ನಮ್ಮ ಮಕ್ಕಳಿಗೆ ಹೊಟ್ಟೆ ಬಟ್ಟೆಗೆ ಸಾಕಾಗ್ತಾ ಇಲ್ಲ. ಸುಪ್ರೀಂ ಕೋರ್ಟ್ ತೀರ್ಪಿನ ಪ್ರಕಾರ ಇಪ್ಪತ್ತೇಳು ಸಾವಿರ ವೇತನ ಹೆಚ್ಚು ಮಾಡಿ.
ತರ್ತೇವೆ.
ಸರ್, ಈಗ ಕನಿಷ್ಠ ವೇತನ ಸುಪ್ರೀಂ ಕೋರ್ಟ್ ಇಪ್ಪತ್ತೇಳು ಸಾವಿರ ಕೊಡಲೇಬೇಕು ಅಂತ ಆರ್ಡರ್ ಇದೆ. ಅದು ಕೊಡದೆ ಹೋದಾಗ ಬ್ರೀಚ್ ಮಾಡ್ದಂಗಾಗಲ್ಲ ಸರ್, ಉಲ್ಲಂಘನೆ ಮಾಡ್ದಂಗಾಗಲ್ಲ.
ಅವ್ರಿಗೆ ನೀವು ಮಿನಿಮಮ್ ವೇಜಸ್ ಅಲ್ಲಿ ಏನು ಏನು ಹೇಳ್ತಾ ಇದ್ರಿ, ಇದ್ರ ಬಗ್ಗೆ ನಾವು ಸರ್ಕಾರ ಗಮನಕ್ಕೆ ನಾವು ತರ್ತೇವೆ.
ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ sir, twenty seven thousand rupees ಕೊಡಲೇಬೇಕು ಅನ್ನೋದು ಆದೇಶ ಆಗಿದೆ.
ಹಾಂ,
ಸುಮಾರು ತಿಂಗಳಾಗ್ಬಿಟ್ಟಿದೆ. ಈಗ ಅದನ್ನ ಕೊಡದೆ ಹೋದ್ರೆ ಕರ್ನಾಟಕ ಸರ್ಕಾರ ಕೂಡ ಅದನ್ನ ಉಲ್ಲಂಘನೆ ಮಾಡಿದೆ ಅಂತ ಆಗತ್ತೆ. ತಾವು ಕೂಡ ಸರ್ಕಾರದ ಅಧೀನದಲ್ಲಿರೋದ್ರಿಂದ ಸೊ ಅಧಿಕಾರಿಗಳು ಕೂಡ ಅದಕ್ಕೆ ಇಂಪ್ಲಿಮೆಂಟೇಷನ್ಗೆ ಕಷ್ಟಪಟ್ಟಿಲ್ಲ ಅಂತ ಬರಲ್ಲ ಸರ್.
ಇದು ನಾವು ಡೆಸಿಷನ್ ಆಗಬೇಕಾಗಿ.
ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ಕರ್ನಾಟಕ ರಾಜ್ಯ ಕಂದಾಯ ಗ್ರಾಮ ಸಹಾಯಕರ ಸಂಘದಿಂದ ಗ್ರಾಮ ಸಹಾಯಕರ ಕನಿಷ್ಠ ವೇತನ ನಿಗದಿ, ನಿವೃತ್ತಿ ಅಥವಾ ಮರಣದ ನಂತರ ಇಡುಗಂಟಿನ ಭರವಸೆ ಹಾಗೂ ಡಿ ಗ್ರೂಪ್ ಸ್ಥಾನಮಾನ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಅನಿರ್ದಿಷ್ಟಾವಧಿಯ ಮುಷ್ಕರವನ್ನ ಗ್ರಾಮ ಸಹಾಯಕರು ಫ್ರೀಡಂ ಪಾರ್ಕ್ ಅಲ್ಲಿ ನಡೆಸಿದರು. Hello, the viewers of Samudaya T V, Grama Sahayaks of Karnataka protesting at Freedom Park to sanction the demands which are justifiable under the Constitution of India. Here we, Samudaya T V, present you complete news report on Grama Sahayaks' protest for their minimum wages as well as the D group status. Here we go.
ನನ್ನ ಹೆಸರು ದೇವರಾಜ್ ಅಂತ, ರಾಜ್ಯಾಧ್ಯಕ್ಷರು. ಡಿ ದರ್ಜೆ ನೌಕರರಾಗಿ ಗ್ರಾಮ ಸಹಾಯಕರನ್ನು ಪರಿಗಣಿಸಬೇಕು. ಹಣ ಹೊಂದಿರ್ತಾರೆ, ನಿವೃತ್ತಿ ಆಗ್ತಾರೆ, ಅವ್ರಿಗೊಂದು ಇಡಗಂಟು ಒಂದು ಹತ್ತು ಲಕ್ಷ ಕೊಡಬೇಕು. ಮತ್ತು ಅವ್ರೇನೋ ನಿವೃತ್ತಿ ಅಂಚಿನಲ್ಲಿ ಇರ್ತಕ್ಕಂಥವ್ರಿಗೆ, ರಿಟೈರ್ಡ್ ಆಗುವಂಥವ್ರಿಗೆ ತಿಂಗಳಿಗೊಂದು ಹದಿನೈದು ಸಾವಿರ ರೂಪಾಯಿ ಪೆನ್ಷನ್ ಕೊಡಬೇಕು ಅಂಥೇಳಿ ನಮ್ಮ ಡಿಮ್ಯಾಂಡು. ಮೂಲ ಬೇಡಿಕೆ ಗ್ರಾಮ ಸಹಾಯಕರದು ಡಿ ದರ್ಜೆ ನೌಕರರಾಗಿ ಪರಿಗಣಿಸಬೇಕು. ಇಲ್ಲ ಅಂತಂದರೆ ಡಿ ದರ್ಜೆ ನೌಕರರಿಗೆ ಏನು ವೇತನ ನೀಡ್ತಾ ಇದ್ದೀರಿ, ಆ ವೇತನ ಶ್ರೇಣಿಯಾಗಿ ನಮಗೆ ಗ್ರಾಮ ಸಹಾಯಕರಿಗೂ ಕೊಡಬೇಕು ಅಂತ ನಮ್ಮ ಡಿಮ್ಯಾಂಡು. ಒಂದು ಡಿ ದರ್ಜೆ ನೌಕರರಾಗಿ ಏನು ಅವ್ರಿಗೆ ಸೇವಾ ಸವಲತ್ತುಗಳು ಕೊಡ್ತಾ ಇದ್ದಾರೆ, ಆ ಒಂದು ಸವಲತ್ತುಗಳನ್ನು ಗ್ರಾಮ ಸಹಾಯಕರಿಗೆ ಕೊಡಬೇಕು. ಒಂದು ಭದ್ರತೆಯನ್ನು ಸರ್ಕಾರ ಒದಗಿಸ್ಬೇಕು ಗ್ರಾಮ ಸಹಾಯಕರಿಗೆ ಅಂತ ನಮ್ಮ ಡಿಮ್ಯಾಂಡು. ಈಗ ಎಪ್ಪತ್ತೇಳು ಎಪ್ಪತ್ತೆಂಟರಿಂದ ಗ್ರಾಮ ಸಹಾಯಕರು ಏನು ನಾವು ಕೂಡ ಮೂರನೇ ತಲೆಮಾರು, ನಮ್ಮ ಅಜ್ಜರು ನಮ್ಮ ತಂದೆ ತಾಯಂದ್ರೆಲ್ಲ ಕಂದಾಯ ಇಲಾಖೆಯಲ್ಲಿ ಗ್ರಾಮ ಸಹಾಯಕರಾಗಿ ಸೇವೆ ಸಲ್ಲಿಸ್ಕೊಂಡು ಬರ್ತಾ ಇದ್ದೀವಿ. ನಮಗೆ ಒಂದು ಎಪ್ಪತ್ತೆಂಟರಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ನೂರು ರೂಪಾಯಿಂದ ಗೌರವಧನವಾಗಿ ನಾವು ಇವತ್ತು ಈ ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹದಿನೈದು ಸಾವಿರ ರೂಪಾಯಿ ಗೌರವಧನ ಮಂಜೂರು ಮಾಡಿಕೊಂಡು ಬರ್ತಾನೆ ಇದ್ದಾರೆ. ನಮ್ಮ ಬೇಡಿಕೆ ಡಿ ದರ್ಜೆ ನೌಕರರಾಗಿ ಪರಿಗಣಿಸಬೇಕು.
ಆಗಬೇಕಪ್ಪ, ಆಗಬೇಕು, ಏನೇ ಬರಲಿ. ಮುಖ್ಯಮಂತ್ರಿ ಅವರು, ಮಾನ್ಯ ಮುಖ್ಯಮಂತ್ರಿ ಅವರು ಒಪ್ಪಿದ್ದಾರೆ, ಅದಕ್ಕೆ ಸಾಕ್ಷಿ ಇದೆ, ಆಧಾರ ಇದೆ, ನಮ್ಮ ಹತ್ರ ದಾಖಲಾತಿ ಪತ್ರಿಕೆ ಮತ್ತು ಟಿವಿಯಲ್ಲಿ ಬಂದಿದೆ. ಮತ್ತು ನಮ್ಮ ಸಚಿವರು, ಕಂದಾಯ ಸಚಿವರು ಬಹಳ ಆಕ್ಟಿವ್ ಅಂಡ್ ಡೈನಾಮಿಕ್ ಮಂತ್ರಿಗಳವರು. ಅವ್ರ ಬಗ್ಗೆ ನಮ್ಗೆ ಅಪಾರವಾದ ಗೌರವ ಇದೆ. ರಾಜ್ಯದಲ್ಲಿ ಇಂಥ ಮಂತ್ರಿ ಅದು ನಮ್ಮ ಪುಣ್ಯ, ನಮ್ಮ ಸಂತೋಷ. ಆದರೆ ಎರಡು ವರ್ಷದಿಂದ ನಾವು ಬೆಳಗಾವಿ ಅಧಿವೇಶನದಲ್ಲಿ ನಾವು ಸ್ಟ್ರೈಕ್ ಮಾಡುವಾಗ ಕಿತ್ತೂರಿಂದ ಪಾದಯಾತ್ರೆ ಮಾಡ್ಕೊಂಬಂದಾಗ ಮಾನ್ಯ ಮಂತ್ರಿಗಳು ತಾವೇನು ಮದು ಭರವಸೆ ಕೊಟ್ರಿ? ಇವತ್ತು ಕಂದಾಯ ಇಲಾಖೆಯಲ್ಲಿ ಗ್ರಾಮ ಸಹಾಯಕರ ಪಾತ್ರ ಅದ್ಭುತವಾಗಿದೆ, ಅವರ ಕೆಲಸ ನಮಗೆ ಅನುಕೂಲವಾಗಿದೆ. ಇಂಥ ಬಡವರು ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ನನಗೆ ಎಲ್ಲ ಒಂದು ಕಡೆ ನೋವಾಗ್ತಾ ಇದೆ. ನೀವು ಹೋರಾಟ ಮಾಡಬಾರ್ದು, ನೀವು ಹೋರಾಟ ಮಾಡೋಕ್ಕಿಂತ ಮೊದಲೇ ನಿಮ್ಗೆ ಅನುಕೂಲ ಮಾಡಬೇಕಾದ್ರೆ ನಮ್ಮ ಜವಾಬ್ದಾರಿ ಅಂತ ಹೇಳಿದ ಮಾನ್ಯ ಕಂದಾಯ ಸಚಿವರು ಕೃಷ್ಣಬೇಗೆ ಕೃಷ್ಣ ಬೈರೇಗೌಡರು. ನಿಜಕ್ಕೂ ಕೂಡ ನಮಗೆ ಭಾಳ ಸಂತೋಷ ಆಯ್ತು ಅವತ್ತು. ಆ ಸಂತೋಷ ಆದಮೇಲೆ ನಾವು ಸ್ವಾಮಿ ನಿಮ್ಮಂಥ ಕಂದಾಯ ಸಚಿವರೊಬ್ಬರು ಮುಖ್ಯಮಂತ್ರಿ ಆಗಬೇಕು ಅಂತ ನಾವು ಕೋರ್ಕೊಂಡವ್ರು. ನಾವು ಹತ್ತು ಲಕ್ಷ ಇಡ್ಗಂಟು ಕೊಡೋಕ್ಕಾಗಲೇ ಸರ್ಕಾರದಲ್ಲಿ ಒಂದು ತೀರ್ಮಾನ ಆಗ್ತಾ ಇದೆ. ಮಾನ್ಯ ಆಯುಕ್ತರು ಈಗ ತಮ್ಮ ಮುಂದೆ ಎಲ್ಲ ಮಾಧ್ಯಮದ ಮುಂದೆ ಕೂಡ ಹೇಳಿದ್ದಾರೆ. ಸಾಹೇಬರು ಹೇಳಿದ್ ಸರಿ ಇದೆ. ಆದ್ರೆ ನಾವೇನ್ ಕೇಳ್ತಾ ಇದ್ದೀವಿ, ನಾಳೆ ಮಾನ್ಯ ಕಂದಾಯ ಸಚಿವರು ಬೆಳಗಾವಿ ಅಧಿವೇಶನದಲ್ಲಿ ನಮ್ಗೆ ಏನ್ ಮಾತು ಕೊಟ್ಟಿದ್ರು, ಮಾನ್ಯ ಮುಖ್ಯಮಂತ್ರಿ ಜೊತೆಗೆ ಮಾತಾಡಿ ಕೇವಲ ಮೂರು ತಿಂಗಳಲ್ಲಿ ನಾನು ಗ್ರಾಮ ಸಹಾಯಕರಿಗೆ ಸೇವಾ ಭದ್ರತೆ ಕೊಡ್ಸಕ್ಕೆ ನಾನು ತಯಾರಿದ್ದೀನಿ, ನಾನು ನಿಮ್ಮ ಕೆಲಸದಲ್ಲಿ ಬದ್ಧವಾಗಿದ್ದೀನಿ ಅಂತ ಹೇಳಿದ್ರು. ಅದ್ರ ಜೊತೆಗೆ ನಾವು ಸುಮಾರು ಸಲ ಭೇಟಿಯಾದಾಗಲೂ ಕೂಡ ಇದನ್ನೇ ಆ ಮಾತು ರಿಪೀಟ್ ಮಾಡಿದ್ರು. ಈ ಕ್ಯಾಬಿನೆಟ್ ಮೀಟಿಂಗಲ್ಲಿ ಮಾನ್ಯ ಸಚಿವರು ತೀರ್ಮಾನ ತಗೊಳ್ಳಿ ನಮ್ಮ ಡಿಮ್ಯಾಂಡ್. ನೀವು ತಾವೇನು ಮನಸ್ಸಲ್ಲಿ ಇಟ್ಕೊಂಡಿದ್ರಿ, ಅದ್ರ ಜೊತೆಗೆ ಮಾನ್ಯ ಮುಖ್ಯಮಂತ್ರಿ ಜೊತೆಗೆ ಮಾತಾಡಿ. ನಮ್ಮ ಕಡತ ಮೂರ್ನಾಲ್ಕು ಸಾರಿ ವಾಪಸ್ ಬಂದಿದೆ, ಮೂರ್ನಾಲ್ಕು ಸಾರಿ ನಮ್ಮ ಮದರ್ ಡಿಪಾರ್ಟ್ಮೆಂಟ್ಗೆ ವಾಪಸ್ ಬಂದಿದೆ. ಈಗ ಅದಕ್ಕೆ ನಮ್ಮ ಗ್ರಾಮ ಸಹಾಯಕರಿಗೆ ಬೇಜಾರಾಗ್ಬಿಟ್ಟಿದೆ. ಸನ್ಮಾನ್ಯ ನಮ್ಮ ಸಂತೋಷ್ ಲಾಡ್ ಅವರು ಕಾರ್ಮಿಕ ಸಚಿವರು ಕೇಳ್ತಾರೆ. ಇದೇ ವಿಷಯನ ಆಗಿನ ಪ್ರಿನ್ಸಿಪಾಲ್ ಸೆಕ್ರೆಟರಿ ಕಟಾರಿ ಅವರು ಕೂಡ ಪ್ರಸ್ತಾಪ ಮಾಡ್ತಾರೆ. ಆ ವಿಷಯದಲ್ಲಿ ಇಮ್ಮಿಡಿಯೇಟು ಕೃಷ್ಣಬೇ ಕೃಷ್ಣ ಬೈರೇಗೌಡರ ಆದೇಶದ ಮೇರೆಗೆ ಕಟಾರಿ ಅವರು ನಮಗೆ ಸಭೆ ಕರೀತಾರೆ. ಸಭೆ ಕರೆದುಕೊಂಡು ನಮ್ಮ ಹತ್ರ ಎಲ್ಲ ಡಾಕ್ಯುಮೆಂಟ್ ತಗೊಂಡು ಇದೀಗ ಇನ್ನೇನು ಆಗೋಯ್ತು ಅಂತ ಒಂದು ಸಭೆ ಆಗುತ್ತೆ. ನಾವು ಅಷ್ಟೇ ಖುಷಿ ಇರ್ತೀವಿ. ಅದಾಗಿ ಒಂದು ವರ್ಷ ಆಗಿದೆ, ಇನ್ನೂ ಏನೂ ಆಗಿಲ್ಲ ಸರ್. ಅದಕ್ಕೆ ನಾವು ಸರ್ಕಾರಕ್ಕೆ ಇವತ್ತು ಅನಿರ್ದಿಷ್ಟ ಮುಷ್ಕರ ಮಾಡ್ತಾ ಇರೋದು.
ಪಡಿಸಿದ್ದಾರೆ. ಆದರೆ ವಿನಂತಿ ಏನು ಮಾಡ್ತಾ ಇದ್ದೀವಿ ಸರ್ಕಾರಕ್ಕೆ ಅಂತಂದರೆ, ಈಗ ಇದನ್ನು ನಾನು ವಿಚಾರ ಮಾಡ್ತೀನಿ, ಫೈಲ್ ತರಿಸ್ತೀನಿ, ಇದನ್ನು ಸ್ಟಡಿ ಮಾಡ್ತೀನಿ ಅನ್ನುವಂಥ ಮೊಮೆಂಟ್ ಇಲ್ಲ ಸರ್. ಏಪ್ರಿಲ್ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ತಾರೀಕಿಗೆ ಬಹುಮಹಡಿ ಕಟ್ಟಡದಲ್ಲಿ ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಕಟಾರಿ ಸಾಹೇಬರ ನೇತೃತ್ವದಲ್ಲೇ ಒಂದು ಸಭೆ ಆಗಿದೆ.
ಗ್ರಾಮ ಸಹಾಯಕರ ಬೇಡಿಕೆ ಏನು ಅಂತೇಳಿ, ಅದರಲ್ಲಿ ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆ ಸೇವಾ ಭದ್ರತೆ, ಡಿ ಗ್ರೂಪು. ಇದನ್ನು ಬಿಟ್ಟು ಅವ್ರು ಏನು ಕನ್ಸಲ್ಟ್ ಮಾಡ್ತಾರೆ ಅಂದರೆ ಇಪ್ಪತ್ತೇಳು ಸಾವಿರ ರೂಪಾಯಿ ಕನಿಷ್ಠ ವೇತನವನ್ನು ನಿಮಗೆ ಕೊಡ್ತೀವಿ ಅನ್ನುವಂಥದ್ದನ್ನು ಒಂದು ಲಿಖಿತ ಮೂಲಕವಾಗಿ ಅದನ್ನು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕಳಿಸ್ಕೊಟ್ಟಿದ್ದಾರೆ. ಫೈನಾನ್ಸ್ ಡಿಪಾರ್ಟ್ಮೆಂಟ್ದಲ್ಲಿ ಇಪ್ಪತ್ತೇಳು ಸಾವಿರ ಗ್ರಾಮ ಸಹಾಯಕರಿಗೆ ಕೊಡ್ಬೋದು. ಯಾರು ಕಳಿಸಿದ್ದಾರೆ? ಮಾತೃ ಇಲಾಖೆ ಮಾತೃ ಇಲಾಖೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಇಲಾಖೆಗೆ ಸಂಬಂಧಪಟ್ಟಂಥ ಪ್ರಧಾನ ಕಾರ್ಯದರ್ಶಿಗಳು ರಾಜೇಂದ್ರ ಕುಮಾರ್ ಕಟಾರಿ ಸಾಹೇಬರು ಕಳಿಸಿದ್ದಾರೆ. ಈಗ ನಮ್ಮ ಇಲಾಖೆಯವರು ಕಳಿಸಿದ್ದಾರೆ ಅಂದಮೇಲೆ ಫೈನಾನ್ಸ್ ಅವ್ರು ಯಾಕೆ ಅದನ್ನು ಒಪ್ತಾ ಇಲ್ಲ?
ಅದು ಕೇಳಿ
ಫೈನಾನ್ಸ್ ಅವ್ರು ಯಾಕೆ ಒಪ್ತಾ ಇಲ್ಲ? ಫೈನಾನ್ಸ್ ಅವರು ಯಾಕೆ ಒಪ್ತಾ ಇಲ್ಲ ಅನ್ನುವಂಥ ಪ್ರಶ್ನೆ ನಾವು ಮಾಡೋಕ್ಕಿಂತ ಮುಂಚಿತ ನಮ್ಮ ಇಲಾಖೆ ಮಂತ್ರಿಗಳು ಅಥವಾ ನಮ್ಮ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಪ್ರಶ್ನೆ ಮಾಡ್ಬೇಕಾ? ನಾವು ಅದನ್ನು ಕೇಳ್ತಾ ಇದ್ದೀವಿ. ಈಗ ಫೈನಾನ್ಸ್ ಇಲಾಖೆಗೆ ಹೋದ ನಂತರ ಯಾಕೆ ಮತ್ತೆ ಅದು ವಾಪಸ್ ಬರ್ತಾ ಇದೆ? ದಯವಿಟ್ಟು ಯಾವುದೇ ಇಲ್ಲಿ ಮುಲಾಜನೆ ಇಲ್ಲ. ಫೈನಾನ್ಸ್ದಿಂದ ಏನು ವಾಪಸ್ ಬಂದಿದೆ ಅದಕ್ಕೆ ಅನುಮೋದನೆ ಕೊಡಿ. ಇವತ್ತು ಸುಪ್ರೀಂ ಕೋರ್ಟ್ ನಿರ್ದೇಶನ ಇರ್ಬೋದು, ಇವತ್ತು ನಮ್ಮ ಕಂದಾಯ ಇಲಾಖೆ ಪ್ರಸ್ತಾವನೆ ಇರ್ಬೋದು, ಎರಡೂ ಒಂದು ಲಿಖಿತವಾಗಿ ಒಂದು ಅನುಕೂಲಕರ ಸ್ಥಿತಿಯಲ್ಲಿರೋದ್ರಿಂದ ಇದಕ್ಕೆ ನಾವು ಬಜೆಟ್ ನೋಡ್ತೀವಿ, ಅದನ್ನು ನೋಡ್ತೀವಿ, ಇದನ್ನು ನೋಡ್ತೀವಿ, ದಯವಿಟ್ಟು ಸರ್ಕಾರ ಹೇಳ್ಕೊಡ್ದು, ಅದನ್ನು ನೋಡ್ತೀವಿ, ಇದನ್ನು ನೋಡ್ತೀವಿ, ದಯವಿಟ್ಟು ಸರ್ಕಾರ ಹೇಳ್ಕೊಡ್ದು.
ಅವ್ರಿಗೆ ಎಲ್ಲ ಸವಲತ್ತುಗಳು ಇಡಿಗಂಟು ಕೊಡಬೇಕು ಅಂತ ಸರ್, ಏನು ಸ್ಪಂದನೆ ಸರ್ ನಿಮ್ದು?
ಈಗ ಫಸ್ಟು ಮೊದಲನೇದು ಹೇಳ್ತೀನಿ ನಾನು, ಇವರಿಗೆ ಏನು ಇಡಗಂಟು ಕೊಡುವುದು ಅನ್ನೋದು ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೇವೆ. ಅದರಲ್ಲಿ ನಾವು ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡುವ ಆಶಾಭಾವನೆ ನಮಗೂ ಇದೆ ಅಂತ ನಾನು ಹೇಳಿದ್ದೇನೆ. ಅದರ ಬಗ್ಗೆ ನಾವು ಯೋಚನೆ ಮಾಡಿ ಯಾವ ಎಷ್ಟು ಕೊಡ್ತಾರ ಅನ್ನೋದು ನಾವು ನೋಡಬೇಕಾಗಿದೆ. ಎರಡನೇದು, ಈ ಸೇವಾ ಭದ್ರತೆ ಬಗ್ಗೆ ಸರ್ಕಾರ ಮಟ್ಟದಲ್ಲಿ ಇದನ್ನು ಡಿಸ್ಕ ಇದನ್ನು ಡೆಸಿಷನ್ ಆಗಬೇಕಾಗಿದೆ. ಅದರ ಬಗ್ಗೆ ನಾವು ಈ ಫೋರಮಲ್ಲಿ ಏನು ಹೇಳೋಕ್ಕಾಗೋದಿಲ್ಲ. ನಾವು ಸರ್ಕಾರಕ್ಕೆ ಇವರ ಬೇಡಿಕೆಗಳು ಏನು, ಈ ಎರಡು ಬೇಡಿಕೆಗಳೇನಿದೆ ಅದನ್ನು ಸರ್ಕಾರ ಗಮನಕ್ಕೆ ನಾವು ಗಂಭೀರವಾಗಿ ತರ್ತೇವೆ.
ಸರ್, ಈಗ ಕನಿಷ್ಠ ವೇತನ ಸುಪ್ರೀಂ ಕೋರ್ಟ್ ಇಪ್ಪತ್ತೇಳು ಸಾವಿರ ಕೊಡಲೇಬೇಕು ಅಂತ ಆರ್ಡರ್ ಇದೆಯಲ್ಲ ಸರ್, ಅದು ಕೊಡದೆ ಹೋದಾಗ ಅದನ್ನ ಬ್ರೀಚ್ ಮಾಡ್ದಂಗಾಗಲ್ಲ ಸರ್, ಉಲ್ಲಂಘನೆ ಮಾಡ್ದಂಗಾಗಲ್ಲ ಸರ್?
ಈಗ ನಾವು ಅವ್ರಿಗೆ ನೀವು ಮಿನಿಮಮ್ ವೇಜಸಲ್ಲಿ ಏನು ಏನು ಹೇಳ್ತಾ ಇದ್ರಿ, ಇದರ ಬಗ್ಗೆ ನಾವು ಸರ್ಕಾರ ಗಮನಕ್ಕೆ ನಾವು ತರ್ತೇವೆ.
ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ sir, twenty seven thousand rupees ಕೊಡಲೇಬೇಕು ಅನ್ನೋದು ಆದೇಶ ಆಗಿದೆ.
ಹಾಂ,
ಸುಮಾರು ತಿಂಗಳಾಗ್ಬಿಟ್ಟಿದೆ. ಈಗ ಅದನ್ನ ನಾವು ಕೊಡದೆ ಹೋದ್ರೆ ಕರ್ನಾಟಕ ಸರ್ಕಾರನು ಕೂಡ ಅದನ್ನ ಉಲ್ಲಂಘನೆ ಮಾಡಿದೆ ಅಂತ ಆಗತ್ತೆ. ತಾವು ಕೂಡ ಸರ್ಕಾರದ ಅಧೀನದಲ್ಲಿರೋದ್ರಿಂದ ಸೊ ಅಧಿಕಾರಿಗಳು ಕೂಡ ಅದಕ್ಕೆ ಇಂಪ್ಲಿಮೆಂಟೇಷನ್ಗೆ ಕಷ್ಟಪಟ್ಟಿಲ್ಲ ಅಂತ ಬರಲ್ಲ ಸರ್?
ಇಲ್ಲ, ಈಗ ನಾವು ಸ ಇದನ್ನು ನಾವು ಇದರ ಬಗ್ಗೆ ಈ ಬೇಡಿಕೆ ಏನಿದೆ ಇದರ ಬಗ್ಗೆ ನಮಗೆ ಈಗಾಗಲೇ ಮಾಹಿತಿ ಇದೆ. ಸರ್ಕಾರ ಹಂತದಲ್ಲಿ ಕೂಡ ನಾವು ಇದನ್ನು ಪ್ರಸ್ತಾವನೆ ಮಾಡಿದ್ದೇವೆ. ಇದು ನಾವು ಡೆಸಿಷನ್ ಆಗಬೇಕಾಗಿದೆ. ನಾವು ಸರ್ಕಾರ ಹಂತದಲ್ಲಿ ನಾವು ಕಾದು ನೋಡಬೇಕಾಗಿದೆ.
ಸರ್, ಮೊನ್ನೆ ಹೊಸಪೇಟೆಯಲ್ಲಿ ಕೃಷ್ಣ ಬೈರೇಗೌಡ ಸಾಹೇಬರು ಏನು ಹೇಳಿದ್ರು ಅಂದ್ರೆ, ನಮ್ಮ ಸರ್ಕಾರ ಕಾರ್ಮಿಕರ ಪರವಾಗಿ ಕಂದಾಯ ಇಲಾಖೆ ನೌಕರರು ಬಹಳ ಚೆನ್ನಾಗಿ ಮಾಡ್ತಿದ್ದಾರೆ, ವಸತಿ ಸಚಿವರದು ಚೆನ್ನಾಗಿ ಕೆಲಸ ಆಗ್ತಾ ಇದೆ ಅಂತ ಮನೆಗಳದ್ದು ಕೊಟ್ಟರು. ಸೊ ಸರ್ಕಾರ ಶ್ರೀಸಾಮಾನ್ಯರ ಪರವಾಗಿದೆ ಅಂತ ಹೇಳ್ತಾ ಇದ್ದಾಗ ಇದು ಆಗದೆ ಇದ್ದು ಇವರಿಷ್ಟು ದಿನ ಮುಷ್ಕರಕ್ಕೆ ಕುಂತಾಗ ತೊಂದರೆ ಆಗಲ್ವಾ ಸರ್ ಸರ್ಕಾರಕ್ಕೆ?
ಈಗ ನಾವು ಈ ಗಂಭೀರತೆಯನ್ನು ಸರ್ಕಾರ ಗಮನಕ್ಕೆ ತರ್ತೇವೆ, ಅಷ್ಟು ಮಾತ್ರ ನನಗೆ ಹೇಳಲಿಕ್ಕಾಗತ್ತೆ.
ಈಗ ಅನಿರ್ದಿಷ್ಟವಾದಿ ಕುತ್ಕೊಂಡಿದ್ರಲ್ಲ ಸರ್, ಅಲ್ಲಿ ರೈತರಿಗೆ ಅದೆಲ್ಲ ಕಷ್ಟ ಆಗಲ್ವಾ?
ಅದನ್ನೇ ಹೇಳ್ತಾ ಇದ್ದೀವಿ. ಇವರು ಎಲ್ಲರೂ ಬಂದಿಲ್ಲ, ಅಲ್ಲಿ ಕೆಲಸನೂ ಏನು ಹ್ಯಾಂಪರ್ ಆಗಿಲ್ಲ, ಭಾಳ ಜನ ಫೀಲ್ಡಲ್ಲಿ ಇದ್ದು ಕೆಲಸ ಮಾಡ್ತಿದ್ದಾರೆ. ಯಾವುದೇ ಕಾರಣಕ್ಕೂ ನಾವು ರೈತರಿಗೆ ಕೆಲಸಗಳು ಹ್ಯಾಂಪರ್ ಆಗದಂಗೆ ನಾವು ನೋಡ್ತಾ ಇದ್ದೇವೆ. ಸೊ ಇವರ ಏನು ಬೇಡಿಕೆಗಳೇನಿದ್ದಾವೆ ಅದನ್ನು ನಾವು ಸರ್ಕಾರ ಗಮನಕ್ಕೆ ತರ್ತೇವೆ. Thank you.